ಎಲ್ರಿಗೂ ನಮಸ್ಕಾರ, ಫಸ್ಟ್ ವ್ಯೂಗೆ ಸ್ವಾಗತ. ನಾನು ಸೌಮ್ಯ ಸುಗ್ನಾಳಿ. ಇವತ್ತು ನಾನು ಆನೇಕಲ್ ತಾಲೂಕಿನ ಶೆಟ್ಟಿಹಳ್ಳಿಯಲ್ಲಿ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಈ ಒಂದು ಶೆಟ್ಟಿಹಳ್ಳಿಯಲ್ಲಿ ಒಂದು ಸ್ಪೆಷಲ್ ಸ್ಕೂಲ್ ಇದೆ. ವಿಶೇಷವಾದಂತಹ ಶಾಲೆಯನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಶಾಲೆಯಲ್ಲಿ ಓದ್ತಾ ಇದ್ದಂತಹ ಒಬ್ಬ ಬಾಲಕ ಇವತ್ತು ನಮ್ಮ ರಾಜ್ಯ ಸರ್ಕಾರದ ಹೆಮ್ಮೆಯ ಸಚಿವರು, ಅವರೇ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂತಹ ರಾಮಲಿಂಗ ರೆಡ್ಡಿ. ಸುಮಾರು ವರ್ಷಗಳ ಹಿಂದೆ ಈ ಒಂದು ಸ್ಕೂಲಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಹೇಳಿ ಈ ಶಾಲೆಯನ್ನ ಮುಚ್ಚಲಾಗುತ್ತೆ. ಇಲ್ಲಿರುವಂತಹ ಈ ಸುತ್ತಮುತ್ತ ಇರುವಂತಹ ವಿದ್ಯಾರ್ಥಿಗಳಿಗೆ ಶಾಲೆ ಇಲ್ಲದಾಗುತ್ತೆ. ಆದ್ರೆ ಸಚಿವ ರಾಮಲಿಂಗ ರೆಡ್ಡಿ ಅವರು ಇದೇ ಒಂದು ಸ್ಥಳದಲ್ಲಿ ಮತ್ತೆ ಹೊಸದಾಗಿ ಶಾಲೆಯನ್ನ ನಿರ್ಮಾಣ ಮಾಡಿ ಈಗ ಆ ಒಂದು ಶಾಲೆ ಉದ್ಘಾಟನಾ ಹಂತಕ್ಕೆ ಬಂದಿದೆ. ಈ ಒಂದು ಹೊಸ ಸ್ಕೂಲಲ್ಲಿ ಸಾಕಷ್ಟು ಸೌಲಭ್ಯಗಳು ಇದೆ. ಈ ಸ್ಕೂಲಲ್ಲಿ ಏನೆಲ್ಲ ಸ್ಪೆಷಲ್ ಇದೆ ಸಚಿವರಿಂದನೇ ಮಾತಾಡ್ಸೋಣ ಬನ್ನಿ.
ಈ ಶಾಲೆ ಅವಾಗ ನಮ್ಮೂರಲ್ಲಿರ್ತಕ್ಕಂಥವ್ರು ಎಲ್ಲಾನು ಇಲ್ಲೇ ಓದ್ತಾ ಇದ್ರು. ಆಮೇಲೆ ಹೀಗೆ ಕಾರಣಾಂತರಗಳಿಂದ ಎಲ್ಲರೂ ಇಂಗ್ಲೀಷ್ ಮಾಧ್ಯಮದ ಹತ್ರ, ಇಂಗ್ಲೀಷ್ ಮಾಧ್ಯಮದ ಕಡೆ ಒಲವು ಜನಕ್ಕೆ. ಆಮೇಲೆ ಇಲ್ಲೂ ಕೂಡ ಒಬ್ಬ ಟೀಚರು ಇದ್ರು, ಅವರು ಮಕ್ಕಳು ಇಲ್ಲೂ ಇರ್ತಾ ಇದ್ರು. ನಾವು ಅವ್ರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಬರೋರು ಅಲ್ವಾ, ಬೆಳಿಗ್ಗೆ ಶಾಲೆ ಪ್ರಾರಂಭ ಆಗಬೇಕು. ಅವ್ರು ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಬರ್ತಾ ಇದ್ರು. ಸಹಜವಾಗಿ ಏನಾಯ್ತು, ಮಕ್ಕಳನ್ನ ಈ ಶಾಲೆಗೆ ಸೇರಿಸೋದು ಬಿಟ್ಬಿಟ್ರು. ಸೇರ್ಸೋದು ಬಿಟ್ಟು ಶಾಲೆ ಕೂಡ ಮುಚ್ಚೋಯ್ತು. ಆಮೇಲೆ ಹಳೇ ಬಿಲ್ಡಿಂಗ್ ಇದು, ಯಾವಾಗ ಅರವತ್ತಕ್ಕಿಂತಲೂ ಮುಂಚೆ ಕಟ್ಟಿದ್ದು, ಬಹಳ ಹಳೆ ಕಟ್ಟಡ ಆಗಿತ್ತು. ಅದೆಲ್ಲ ಶಿಥಿಲ ಆಗಿ ಎಲ್ಲ ಈಗ ಬಿದ್ದೋಯ್ತು. ಆಮೇಲೆ ಒಂದು ಎರಡು ವರ್ಷಕ್ಕೆ ಮುಂಚೆ ಇದನ್ನ ಹಳೆ ಕಟ್ಟಡನ ಒಡೆದಾಕೋದಕ್ಕೆ ಅನುಮತಿ ತಗೊಂಡು ಈಗ ಇದನ್ನ ಕಟ್ಟಿ ಆಗಿದೆ. ನೀವೇ ನೋಡೋರಲ್ಲ ಮೇಲ್ಗಡೆ ಮೇಲ್ಗಡೆ ಒಂದು ಫಸ್ಟ್ ಫ್ಲೋರಲ್ಲಿ ನಾಲ್ಕು ಕೊರಡಿ ಇದೆ, ಸೆಕೆಂಡ್ ಫ್ಲೋರಲ್ಲಿ ಎರಡು ಕೊರಡಿ ಇದೆ. ಆಮೇಲೆ ಲಾಸ್ಟಲ್ಲಿ ಇಲ್ಲಿ ಆಡೋಕೆ ಜಾಗ ಇಲ್ಲ ಮಕ್ಕಳಿಗೆ, ಅದರಿಂದ ಅಲ್ಲಿ ಪ್ಲೇ ಹೋಮ್ ಅಂತ ಅಲ್ಲಿ ಮಾಡಿದ್ವಿ. ಈ ಬಿಲ್ಡಿಂಗ್ ಎಷ್ಟಿದೆಯೋ, ಸೈಟ್ ಎಷ್ಟಿದೆಯೋ ಅಷ್ಟು ಕೂಡ ಮೇಲ್ಗಡೆ ಪ್ಲೇ ಹೋಮ್ ಇರುತ್ತೆ. ಅದಕ್ಕೂ ಕೂಡ ಮೇಲ್ಗಡೆ ಇದಾಕಿ, ಶೀಟ್ ಹಾಕಿ, ಸುತ್ತಲೂ ಗ್ರಿಲ್ ಹಾಕಿ ಮಕ್ಕಳ ಸೇಫ್ಟಿಗೆ ಅಲ್ಲಿ ಮಕ್ಕಳು ಮೇಲೆ ಆಡ್ಕೊಬೋದು. ಆಮೇಲೆ ಬಿಸಿ ಊಟ, ಬಿಸಿ ಊಟ ಮಾಡ್ಕೊಳ್ಳಿ, ಊಟ ತಿನ್ನೋದಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಇದನ್ನ ಒಂದೇ ಒಂದು ಕೊರಡಿ ಬಿಟ್ಟು ಉಳಿದಿದ್ದನ್ನೆಲ್ಲ ಬಿಸಿ ಊಟಕ್ಕೆ ಇಲ್ಲಿ ಸೇರ್ತೀವಿ. ಮತ್ತೆ ಪ್ರೇಯರು ಇಲ್ಲೇ ಮಾಡ್ಕೋಬೋದು, ಪ್ರೇಯರು ಮಾಡ್ಕೋಬೋದು. ಈಗ ಒಂದರಿಂದ ಐದರವರೆಗೂ ಇಲ್ಲಿ ಅವಕಾಶ ಇದೆ. ರೂಮ್ಸು ಇಷ್ಟ ಇದೆ. ಒಂದರಿಂದ ಐದರವರೆಗೂ ಹೆಚ್ ಎಮ್ಗೂ ಸೇರಿ ಮಕ್ಕಳು ಓದೋದಕ್ಕೂ ರೂಮ್ಸು ಇದೆ, ಮತ್ತೆ ಮೇಲೆ ಆಟ ಆಡೋಕೆ ಜಾಗನೂ ಇದೆ, ಕೆಳಗಡೆ ಪ್ರೇಯರ್ ಮಾಡೋಕ್ಕೂ ಜಾಗ ಇದೆ, ಬಿಸಿ ಊಟ ಅದಕ್ಕೂ ಕೂಡ ಇಲ್ಲಿ ಸ್ಥಳಾವಕಾಶ. ನಮ್ಮ ಕ್ಷೇತ್ರ ಇಪ್ಪತ್ತ ಮೂರಲ್ಲಿ ಇಪ್ಪತ್ತೆರಡು ಶಾಲೆಗಳನ್ನ ಇದೇ ರೀತಿ ಹೊಸದಾಗಿ ಕಟ್ಟಿದೀವಿ ಅಥವಾ ರಿನ್ಯೂವೇಷನ್ ಮಾಡಿದ್ವಿ, ಬಹುತೇಕ ರಿನ್ಯೂವೇಷನ್ ಮಾಡಿದೀವಿ. ಈಗ ಒಂದನೇ ಕ್ಲಾಸು ಪ್ರಾರಂಭ ಆದ್ಮೇಲೆ ಕಂಪ್ಯೂಟರ್ಸ್ ಹಾಕ್ತೀವಿ, ಆಮೇಲೆ ಟಾಯ್ಲೆಟ್ಸು ಎಲ್ಲ ಇದು ನೋಡಿದ್ರಲ್ಲ, ಕಾಂಪೌಂಡ್ ಇದೆ, ಮೇಲ್ಗಡೆ ಪ್ಲೇ ಹೋಮ್ ಇದೆ, ಅಲ್ಲಿ ಚಿಲ್ಡ್ರನ್ಸ್ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕ್ತಾರೆ. ಬಿಸಿ ಊಟನೂ ಸಹಜವಾಗಿ ಪ್ರಾರಂಭ ಆದ್ಮೇಲೆ ಅದು ಕೂಡ ಬರುತ್ತೆ. L K G U K ಜಿಗಂತೂ sufficient ಆಗಿ ಜನ ಬರ್ತಾರೆ, ನಮ್ಮೂರಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಬರ್ತಾರೆ.
ಈಗ ಬೆಳಗ್ಗೆನೇ ಇಲ್ಲಿ ಕೊಟ್ಟು. ಜಿಲ್ಲಾ ಪಂಚಾಯತಿ ಕಡೆಯಿಂದ ಎಲ್ಲ ಸ್ವಲ್ಪ ಇದು ಮಾಡಿದರು, ಯಾರೂ ನಮ್ಮ ಸಹಕಾರಕ್ಕೆ ಬಂದಿರಲಿಲ್ಲ. ಈಗ ನಾವು ಪಂಚಾಯತಿ ಕಡೆಯಿಂದ ಸ್ವಲ್ಪ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಹಾಗೆ ಅಣ್ಣವ್ರನ್ನ ಕೇಳಿದ್ದಕ್ಕೆ ರಾಮಲಿಂಗ ರೆಡ್ಡಿ ಸರು ನಾವು ಕಟ್ಟಿಸ್ತೀವಿ ಅಂತ ಅವರು ಮುಂದೆ ಬಂದು ಎಲ್ಲ ಮಾಡಿಕೊಟ್ಟಿದ್ದಾರೆ. ನಾಲ್ಕು ಫಸ್ಟ್ ಫ್ಲೋರಲ್ಲಿ ಒಂದು ನಾಲ್ಕು ರೂಮ್ ಇದೆ, ಮೇಲೆ ಎರಡು ಕ್ಲಾಸು ತುಂಬ ದೊಡ್ಡ ರೂಮ್ ಇದೆ. ಅದ್ರ ಮೇಲೆ ಆಟ ಆಡೋದಕ್ಕೆ ಪ್ಲೇ ಗ್ರೌಂಡ್ ಮಾಡಿ ಎಲ್ಲ ಸೀಟ್ ಹಾಕಿ ಆಚೆ ಕಡೆ ಎಲ್ಲ ಗ್ರಿಲ್ ಹಾಕಿ, ಮೇಲೆ ಅಲ್ವಾ ಬಿದ್ದೋದ್ರೆ ಮಕ್ಕಳು ಅಂತ ಎಲ್ಲ ಗ್ರಿಲ್ ಹಾಕಿ ಸೇಫ್ಟಿ ಕೊಟ್ಟು ಮಾಡಿದ್ದಾರೆ. ಇಲ್ಲಿ ಕೆಳಗಡೆ ಪ್ರೇಯರ್ ಮಾಡೋದಕ್ಕೆ, ಊಟ ಬಂದರೆ ಮಕ್ಕಳು ಊಟ ತಿನ್ನೋದಕ್ಕೆ ಜಾಗ ಇಲ್ಲದ ಕಾರಣ ಕೆಳಗಡೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮೇಲೆ ಮಾಡಿದ್ದೀವಿ. ಇಲ್ಲಿ ಟಾಯ್ಲೆಟು ಎಲ್ಲ ಅನುಕೂಲ ಇದೆ.